ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಉಪ್ಪಿನಕಾಯಿ ಈಗಲೇ ಮಾಡ್ಕೋಬೇಕು. ಇದು ನಾನು ಮಾಡ್ತಿರೋ ಉಪ್ಪಿನಕಾಯಿ ಒಂದು ವರ್ಷ ಇಟ್ಟರು ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಉಪ್ಪಿನಕಾಯಿ ಹಾಕಿದರೆ ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ. ನಾನು ಸುಮಾರು ಒಂದು 8-10 ಮಾವಿನಕಾಯಿ ತೊಗೊಂಡಿದ್ದೀನಿ, ದಪ್ಪ ದಪ್ಪ. ಅದರಲ್ಲೂ ಒಂದು ಸ್ವಲ್ಪ ಹುಳಿ ಜಾಸ್ತಿ ಇರೋದು ತೊಗೊಂಡ್ರೆ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಇವನ್ನ ಫಸ್ಟು ತೊಳ್ಕೊಳ್ಳೋಣ. ಒಂದು ಪಾತ್ರೆಗೆ ಹಾಕಿ ಫಸ್ಟ್ ತೊಳ್ಕೊಳ್ತೀನಿ. ಈಗ ತೊಳ್ಕೊಂಡ್ಬಿಟ್ಟೆ. ತೊಳ್ಕೊಂಡು ಈಗ ಇದರಲ್ಲಿ ಚಾಕುನಲ್ಲಿ ಹಚ್ಚೋಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಾನು ಈಳಿಗೆ ಕತ್ತಿನಲ್ಲಿ ಹೆಚ್ಚ್ತಾ ಇದ್ದೀನಿ. ಸಣ್ಣ ಪೀಸ್ಗಳು ಹಚ್ಚಾಕೋಣ. ಈಗ ದೊಡ್ಡ ದೊಡ್ಡ ಪೀಸ್ ಬೇಡ, ಇದೊಂಥರ ಉಪ್ಪಿನಕಾಯಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಸಣ್ಣಕ್ಕೆ ಪೀಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಇದ್ದಾವೆ ಉಪ್ಪು ಮಾವಿನಕಾಯಿ, ಅದಕ್ಕೋಸ್ಕರ ಸ್ವಲ್ಪ ಹಚ್ಚೋದಕ್ಕೆ ಕಷ್ಟ ಆಗುತ್ತೆ. ಚೆನ್ನಾಗಿ ಬಲ್ತಿರಬೇಕು ಉಪ್ಪಿನಕಾಯಿ ಹಾಕೋದಕ್ಕೆ. ಮಾವಿನಕಾಯಿ ಚೆನ್ನಾಗಿ ಬಲ್ತಿದ್ರೆ ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಕೆಡೋದು ಇಲ್ಲ ಉಪ್ಪಿನಕಾಯಿ. ಈ ಥರ ಇರ್ಬೇಕು ನೋಡಿರಿ. ಹೀಗೆ ಚೆನ್ನಾಗಿ ಎಳೆ ಉಪ್ಪಿನಕಾಯಿ ಹಾಕ್ಬಿಟ್ರೆ ಉಪ್ಪಿನಕಾಯಿ ಚೆನ್ನಾಗಿರೋದಿಲ್ಲ, ಹುಳಿ ಇರೋಲ್ಲ, ಟೇಸ್ಟ್ ಇರೋಲ್ಲ. ಈ ಥರ ಹಚ್ಕೊಳ್ಳೋಣ ಫಸ್ಟು. ಮೇ ತಿಂಗಳಲ್ಲಿ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಚೆನ್ನಾಗೆ. ಮೇ ತಿಂಗಳಲ್ಲಿ ಉಪ್ಪಿನಕಾಯಿ ಮಾವಿನಕಾಯಿ ಎಲ್ಲ ಚೆನ್ನಾಗಿ ಬಲ್ತಿರ್ತಾವಲ್ಲ, ಆಗ ಮಾವಿನಕಾಯಿ ಬಂದ ತಕ್ಷಣವೇ ಸೀಸನಲ್ಲಿ ಹಾಕ್ಬಾರ್ದು, ಮೇ ತಿಂಗಳಲ್ಲಿ ಹಾಕ್ಬೇಕು. ಇಲ್ಲಾಂದರೆ ಬಸವ ಜಯಂತಿ ಆದಮೇಲೆ ಹಾಕಬೇಕು. ಉಪ್ಪಿನಕಾಯಿ ಬಲ್ತಿರ್ತಾವಲ್ಲ ಮಾವಿನಕಾಯಿ, ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಮಾವಿನಕಾಯಿ ಗೊಜ್ಜು ಮಾಡ್ಬೋದು, ಮಾವಿನಕಾಯಿ ಚಿತ್ರಾನ್ನ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲ ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ. ನಾನು ಹಾಕೋ ಮೆಥಡ್ ಇದೆಯಲ್ಲ ಆ ಥರ ಹಾಕ್ರಿ, ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಒಂದು ವರ್ಷ ಅಲ್ಲ 2 ವರ್ಷ ಬಿಟ್ಟರು ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಫಸ್ಟು ಒಂದು ಸ್ವಲ್ಪ ಹಾಕಿ ನೋಡಬೇಕು, ಆಮೇಲೆ ಚೆನ್ನಾಗಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ. ಈ ಚಾಕುನಲ್ಲಿ ಅಷ್ಟು ಕಟ್ ಮಾಡೋದಕ್ಕೆ ಸರಿ ಹೋಗಲ್ಲ ಅಂತ ನಾನು ಕತ್ತಿ, ಈಳಿಗೆ ಕತ್ತಿನಲ್ಲೇ ಕಟ್ ಮಾಡ್ಕೊತೀನಿ.
ಈ ಚಿಕ್ಕ ಸೈಜ್ ಕಟ್ ಮಾಡೋಣ. ದೊಡ್ಡವಿದ್ದಾವೆ, ಒಂದೊಂದು ಮಾವಿನಕಾಯಿಗೆ ಎಷ್ಟೊಂದು ಪೀಸ್ ಆಗ್ತದೆ ನೋಡಿರಿ ಸಣ್ಣ ಕಟ್ ಮಾಡೋದ್ರಿಂದ. ನನ್ನ ವಿಡಿಯೋ ನೋಡ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಥರ ವಾಟೆ ಇರುತ್ತಲ್ವ ಮಾವಿನಕಾಯ್ದು, ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡಬೇಕು. ಸುಮ್ಮನೆ ಅದಕ್ಕೆ ಉಳಿದ್ಬಿಟ್ರೆ ಮಾವಿನಕಾಯಿ ವೇಸ್ಟ್ ಆಗುತ್ತೆ ಅದರಲ್ಲಿರೋದು. ಮಾವಿನಕಾಯಿ ಹತ್ತ ಕಟ್ ಮಾಡಬೇಕು. ಈಗ ಒಂದಕ್ಕೆ ಇಷ್ಟ ಆಗಿದ್ದಾವೆ ನೋಡಿರಿ ಪೀಸು, ಒಂದು ಪ್ಲೇಟು ಫುಲ್ ಆಗಿದ್ದಾವೆ. ಈಗ ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅವನ್ನು ಪೀಸುಗಳು ಮತ್ತೆ ತೊಳ್ಕೊಬೇಕು ಅವನು.
ಈಗ ಇಷ್ಟು ಪೀಸ್ ಆಗಿದ್ದಾವೆ. ಇವನ್ನೆಲ್ಲ ತೊಳ್ಕೊಳ್ಳೋಣ ನೀರಲ್ಲಿ. ಮತ್ತು ನೀರಲ್ಲಿ ತೊಳೆದ್ಬಿಟ್ಟು ಬಸಿ ಹಾಕಬೇಕು. ಚೆನ್ನಾಗಿ ಈ ಥರ ಹಿಚ್ಕಿ ಹಿಚ್ಕಿ ತೊಳೆಯೋಣ. ಎರಡು ಸಾರಿ ತೊಳಿಬೇಕು. ಫಸ್ಟ್ ಮಾವಿನಕಾಯಿ ಒಂದು ಸಾರಿ ತೊಳಿಬೇಕು, ಮತ್ತು ಹೆಚ್ಚಿದ ಮೇಲೂ ಒಂದು ಸಾರಿ ಮಾವಿನಕಾಯಿ ಹೋಳ್ಗುಳ್ಳ ಮತ್ತೆ ತೊಳಿಬೇಕು. ಈಗ ಇದು ಹೆಸರುಬೇಳೆ ಬಸಿ ಹಾಕ್ತೀವಲ್ಲ, ಅಂದ ಥರದಲ್ಲಿ ಹಾಕ್ಬಿಡೋಣ. ನೀರೆಲ್ಲ ಕೆಳಗೆ ಬಸ್ಕೊಳ್ತವೆ. ಎಲ್ಲ ಕ್ಲೀನಾಗಿ ನೀರೆಲ್ಲ ಬಸ್ಕೋಬೇಕು ಈ ಥರ. ಈಗ ನೀರೆಲ್ಲ ಬಸ್ಕೊಂಡಿದ್ದಾವೆ. ಈಗ ಇಷ್ಟಿಷ್ಟು ಚಿಕ್ಕ ಪೀಸು. ಈಗ ಇದಕ್ಕೆ ಉಪ್ಪು ಹಾಕಿಡೋಣ. ಒಂದು ಅಗಲಾದ ಒಂದು ಪಾತ್ರೆ ತಗೊಂಡಿದ್ದೀನಿ. ಇವಕ್ಕೆಲ್ಲ ಉಪ್ಪು ಮಿಕ್ಸ್ ಮಾಡೋಣ. ಈಗ ಏನು ಮಾಡಬೇಕು ಅಂದ್ರೆ ಒಂದು ಸ್ಟೆಪ್ ಮಾವಿನಕಾಯಿ ಹಾಕಬೇಕು, ಒಂದು ಸ್ಟೆಪ್ ಉಪ್ಪು ಹಾಕ್ಬೇಕು ಇದಕ್ಕೆ. ಆ ಥರ ಹಾಕಿದರೆ ಚೆನ್ನಾಗಿ ಎಲ್ಲದಕ್ಕೂ ಉಪ್ಪು ಸೇರಿಕೊಳ್ಳುತ್ತೆ. ಈ ಥರ ಒಂದು ಸ್ಟೆಪ್ಪು, ಈಗ ನಾನು ಮಾವಿನಕಾಯಿ ಹಾಕಿದೆ, ಒಂದು ಸ್ಟೆಪ್ ಉಪ್ಪು ಹಾಕಿದೆ. ಈ ನೆಕ್ಸ್ಟ್ ಹಂಗೆ ಮಾಡೋಣ. ಈಗ ಇನ್ನೊಂದು ಸ್ಟೆಪ್ಪು ಮಾವಿನಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಉಪ್ಪು ಹಾಕೋಣ. ಈಗ ಮತ್ತೆ ಉಪ್ಪು ಹಾಕ್ತಾಯಿದ್ದೀನಿ. ಸ್ಟೆಪ್ ಸ್ಟೆಪ್ ಹಾಕ್ತಾ ಹೋಗ್ಬೇಕು. ಈಗ ಇನ್ನೂ ಉಳಿದಿರೋದೆಲ್ಲ ಹಾಕ್ತಾಯಿದ್ದೀನಿ ಉಪ್ಪು ಹಾಕಿದ ಮೇಲೆ.
ಈಗ ಎಲ್ಲ ಮಿಕ್ಸ್ ಮಾಡೋಣ. ಮತ್ತು ಇನ್ನೊಂದು ಸಾರಿ ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕು. ಈಗ ಒಂದು ಬಾಕ್ಸಿಗೆ ತುಂಬಿಡ್ತೀನಿ. ಒಂದು ಬಾಕ್ಸಿಗೆ ಹಾಕೋಣ ಎಲ್ಲನೂ. ಇಲ್ಲ ನೀವು ಒಂದು ಜಾಡಿ ಉಪ್ಪಿನಕಾಯಿ ಜಾಡಿ ಇದ್ದರೆ ಅದಕ್ಕಾದರೂ ಹಾಕ್ರಿ. ಈಗಿಲ್ಲ ಈ ಥರ ನಾನು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಇದನ್ನು ನೆಕ್ಸ್ಟ್ ಡೇ ನಾಳೆ ಏನು ಮಾಡಬೇಕು ಅಂದರೆ, ಉಪ್ಪಿನಕಾಯಿ ರಸ ಎಲ್ಲ ತೆಗೆದ್ಬಿಟ್ಟು, ಬರೀ ಅದರದ್ದು ಉಪ್ಪಿನ ರಸ ಎಲ್ಲ ತೆಗೆದ್ಬಿಟ್ಟು ಬರೀ ಮಾವಿನಕಾಯಿ ಮಾತ್ರ ಒಂದು 2 ಗಂಟೆ ಬಿಸಿಲಿಗೆ ಒಣಗಿಸ್ಬೇಕು ನೋಡಿರಿ. ಅದು ನಾನು ವಿಡಿಯೋ ಸ್ಕಿಪ್ ಆಗಿದೆ, ಅದಕ್ಕೋಸ್ಕರ ಹಾಗೆ ಹೇಳ್ತಾ ಇದ್ದೀನಿ. ಇದನ್ನು ನಾಳೆ ಒಂದು ದಿವಸ ಒನ್ ಡೇ ಅಷ್ಟೇ ಇಟ್ಟು ಬಿಡಬೇಕು. ನೆಕ್ಸ್ಟ್ ಡೇನೇ ಇದು ಉಪ್ಪಿನ ರಸ ಎಲ್ಲ ಸಪ್ರೇಟ್ ತಕ್ಕೊಂಬಿಟ್ಟು ಈ ಮಾವಿನಕಾಯಿ ಮಾತ್ರ ಬಿಸಿಲಿಗೆ ಒಣಗಿಸ್ಕೋಬೇಕು. ಭಾಳ ಒಣಗ್ಸೋದು ಬೇಡ, ಒಂದು 2-3 ಗಂಟೆ ಒಣಗಿಸಿದ್ರೆ ಸಾಕು. ಆ ತೇವಾಂಶ ಎಲ್ಲ ಸ್ವಲ್ಪ ಉಪ್ಪಿನಕಾಯಿ ಡ್ರೈ ಆಗಬೇಕಷ್ಟೇ. ಈಗ ಎಲ್ಲ ಬಾಕ್ಸಿಗೆ ಹಾಕಿಡ್ತಾಯಿದ್ದೀನಿ. ಒಂದು ದಿವಸ ಉಪ್ಪಿನಲ್ಲಿ ಹಾಕಿದರೆ ಸಾಕು. ಈಗ ಎಲ್ಲ ಹಾಕ್ಬಿಟ್ಟೆ ಪೂರ್ತಿನೂ.
ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಇಟ್ಬಿಡೋಣ. ಈಗ ಈ ಥರ ಒಂದಿನ ಆಗಿದೆ ನೋಡಿರಿ. ನೆಕ್ಸ್ಟ್ ಡೇ ನಾನು ಇದನ್ನೆಲ್ಲ ಉಪ್ಪಿನ ರಸ ಎಲ್ಲ ತೆಗಿತೀನಿ. ಇದೆಲ್ಲ ಉಪ್ಪಿನ ರಸ ಎಲ್ಲ ತೆಗೆದು ಬಿಡೋಣ. ಈಗ ಇದನ್ನು ಮತ್ತೆ ಬಸೆ ಹಾಕಬೇಕು. ಇದನ್ನೆಲ್ಲ ಬಸಿ ಹಾಕಿರೋದು ವಿಡಿಯೋ ಇದೆ, ಒಣಗಾಕಿರೋದು ವಿಡಿಯೋ ಸ್ಕಿಪ್ ಆಗಿದೆ. ಇವನ್ನ ಬಿಸಿಲಿಗೆ ಒಂದು 3 ಗಂಟೆ ಒಣಗಿಸ್ತೀನಿ ಇದನ್ನ. ಉಪ್ಪಿನ ರಸ ಅದನ್ನು ಹಂಗೆ ಇಟ್ಕೋಬೇಕು, ಚೆಲ್ಲಬಾರ್ದು ಅದನ್ನ. ಅದಕ್ಕೆ ಒಗ್ಗರಣೆ ಹಾಕಬೇಕು. ಈಗ ಒಣಗಿಸಿ ಇಟ್ಕೊಂಡಿದ್ದೀನಿ ಮಾವಿನಕಾಯಿನ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸುಮಾರು ಒಂದು 100 ಗ್ರಾಮ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಇರಲಿ, ತೀರಾ ಜಾಸ್ತಿ ಬೇಡ. ಒಂದು ಲೋಟ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋಣ. ಒಂದೆರಡು ನಿಮಿಷ ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದಿದೆ. ಈಗ ಜೀರಿಗೆ ಸಾಸಿವೆ ಜೀರಿಗೆ ಹಾಕ್ತೀನಿ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದಕ್ಕೇ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಕೊಂಡಿದ್ದೆ ಒಗ್ಗರಣೆಗೇ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ, ಬೆಳ್ಳುಳ್ಳಿ ಸ್ಮೆಲ್ ಚೆನ್ನಾಗಿರುತ್ತೆ. ಈಗ ಉಪ್ಪಿನ ರಸ ಎತ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು.
ಈಗ ಸ್ವಲ್ಪ ಸಕ್ಕರೆ ಹಾಕೋಣ ಇದಕ್ಕೆ. ಮಾವಿನಕಾಯಿ ಹುಳಿ ಜಾಸ್ತಿ ಇರುತ್ತಲ್ವ, ಅದು ಸಕ್ಕರೆ ಹಾಕೋದ್ರಿಂದ ಟೇಸ್ಟು ಎಲ್ಲ ಬ್ಯಾಲೆನ್ಸ್ ಮಾಡುತ್ತದು, ಅದಕ್ಕೋಸ್ಕರ. ಈಗ ಸ್ವಲ್ಪ ಚೆನ್ನಾಗಿ ಕುದೀಲಿ ಅದು ಉಪ್ಪಿನ ರಸ. ಇದು ಕುದ್ದ ಮೇಲೆ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು, ಬಿಸಿದೇ ಕಲಸಬಾರ್ದು. ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡು ವರ್ಷದವರೆಗೂ ತಿನ್ಬೋದು. ಉಪ್ಪಿನಕಾಯಿ ತುಂಬಾ ಹೆಲ್ತಿಯಾಗಿ ಚೆನ್ನಾಗಿ ಇರುತ್ತೆ ಇದು. ಹೊರಗಡೆದಾದರೆ ಎಲ್ಲ ಟೇಸ್ಟಿಂಗ್ ಪೌಡ್ರು ಎಲ್ಲ ಹಾಕಿರ್ತಾರೆ, ಮತ್ತು ಅದು ಕೆಡಬಾರ್ದು ಅಂತ ಕುದೀತಾ ಇದೆ ನೋಡಿರಿ. ಈಗ ಆಫ್ ಮಾಡಿಬಿಡೋಣ, ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ ಉಪ್ಪಿನ ರಸನ. ನೀವು ಹಸಿ ಉಪ್ಪಿನಕಾಯಿನೂ ಇದೇ ಥರನೇ ಹಾಕ್ಕೋಬೋದು. ಹಸಿದು ಹಾಕ್ಬೇಕು ಅಂದರೆ ಸ್ವಲ್ಪ ಅದು ಭಾಳ ದಿವಸ ಇರಲ್ಲ, ಎಣ್ಣೆ ಭಾಳ ಎಣ್ಣೆ ಹಾಕ್ಬೇಕು ಅದಕ್ಕೆ. ಈಗ ಈಗ ಒಣಗಿಸಿದ್ದೀನಲ್ವ ನೋಡಿರಿ, ಇವು ಒಣಗಿಸಿದ್ದೀನಿ ಇವನ್ನ ಮಾವಿನಕಾಯಿ, ಇವನ್ನೆಲ್ಲ ಕಲಿಸ್ತಾ ಇದ್ದೀನಿ. ಒಣಗಿ ಎಷ್ಟಾಗಿದ್ದಾವೆ, ಸ್ವಲ್ಪ ಆಗಿದ್ದಾವೆ. ಈಗೆಲ್ಲ ಖಾರ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಈಗ ನೀರು ತಣ್ಣಗಾಗಿದೆ, ಉಪ್ಪಿನ ನೀರು ಒಗ್ಗರಣೆ ನೀರಿತ್ತಲ್ಲ ಅದನ್ನು ಫಸ್ಟ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸುಮಾರು ಒಂದು 100 ಗ್ರಾಮ್ ಖಾರದ ಪುಡಿ ಬೇಕು ಇದಕ್ಕೆ. ಖಾರದ ಪುಡಿ ಕಲರ್ ಚೆನ್ನಾಗಿರಬೇಕು, ಹಂಗಿದ್ರೆ ಉಪ್ಪಿನಕಾಯಿ ಕಲರ್ ಚೆನ್ನಾಗಿರುತ್ತೆ.
ಖಾರದ ಪುಡಿ ಅಂದರೆ ಆಗಲೇ ರೆಡಿ ಮಾಡ್ಕೋಬೇಕು, ಹಂಗಾದ್ರೆ ಉಪ್ಪಿನಕಾಯಿ ಫ್ರೆಶ್ ಚೆನ್ನಾಗಿರೋದು. ಈಗ ಮನೇಲಿ ಯಾವಾಗಲೂ ಮಾಡಿದ ಖಾರದ ಪುಡಿ ಹಾಕಬಾರ್ದು ಮಾವಿನಕಾಯಿ ಉಪ್ಪಿನಕಾಯಿಗೆ. ಆಗಲೇ ಉಪ್ಪಿನಕಾಯಿ ಮೆಣಸಿನ್ಕಾಯಿಂದ ಮಾಡಿಕೊಂಡು ಮಿಕ್ಸ್ ಮಾಡಬೇಕು, ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಬೇಕಾದ್ರೆ ಸಾಸಿವೆ ಪುಡಿ, ಜೀರಿಗೆ ಪುಡಿ ಹುರಿದು ಹಾಕ್ಬೋದು. ಅದನ್ನು ಬೇರೆ ಥರ ಉಪ್ಪಿನಕಾಯಿ ಮಾಡ್ತೀನಿ ನಾನು. ಜೀರಿಗೆ ಪುಡಿ, ಸಾಸಿವೆ ಪುಡಿ ಎಲ್ಲ ಹಾಕಿಬಿಟ್ಟು ಇದು ಈ ಥರ ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಜಾಸ್ತಿ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕಿದ್ದೆ ನಾನು. ಈ ಖಾರದ ಪುಡಿ ಒಂದು ಹಾಕಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ಇದೊಂಥರ ಡಿಫ್ರೆಂಟು ಟೇಸ್ಟ್. ಈಗ ಒಂದು ಸ್ವಲ್ಪ ಟೇಸ್ಟ್ ನೋಡಬೇಕು, ಈಗ ಉಪ್ಪು ಖಾರ ಎಲ್ಲ ಆಗಿದೆಯಾ ಅಂತ. ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಉಪ್ಪು, ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಡಬ್ಬಿಗೆ ಹಾಕಬೇಕು. ಈಗ ಎಲ್ಲ ಕರೆಕ್ಟಾಗಿದೆ. ಈಗ ಇದಕ್ಕೆ ಹಾಕಿಡ್ತೀನಿ ನಾನು, ಯಾಕಂದರೆ ಇದು ಇನ್ನೊಂದು ವಾರದವರೆಗೂ ತಿರುಗ್ತಾನೆ ಇರಬೇಕು. ಆಮೇಲೆ ಒಂದು ಬಾಟ್ಲಿಗೆ ಹಾಕ್ಕೋಬೇಕು, ಗ್ಲಾಸಿನ ಬಾಟ್ಲಿ ಇಲ್ಲ ಜಾಡಿಗೆ ಹಾಕ್ಕೋಬೇಕು. ಪ್ಲಾಸ್ಟಿಕ್ಕಿಂದ್ರಲ್ಲೇ ಬಿಡೋದು ಬೇಡ. ನಾನು ಇನ್ನೊಂದು 2 ದಿವಸ ಬಿಟ್ಟು ಆಮೇಲೆ ಹಾಕ್ಕೊಳ್ತೀನಿ. ತಿರುಗಬೇಕಲ್ವ, ಅದಕ್ಕೋಸ್ಕರ ಒಂದು ಇದು ತಿನ್ನೋಕೆ ಈಗಲೇ ಬರೋದಿಲ್ಲ, ಇನ್ನೊಂದು ವಾರನಾದರೂ ಬಿಡಬೇಕು. ಎಲ್ಲ ಚೆನ್ನಾಗಿ ಅದು ಮೆತ್ತಗಾಗಬೇಕು ಮಾವಿನಕಾಯಿ ಆ ರಸದಲ್ಲಿ. ಹಾಗಾಗಿ ಒಂದು ವಾರನಾದರೂ ತಿರುಗ್ತಾನೇ ಇರಬೇಕು. ಅದಕ್ಕೋಸ್ಕರ ಪ್ಲಾಸ್ಟಿಕ್ಕಿನ ಡಬ್ಬೆಗೆ ಹಾಕಿದ್ದೀನಿ. ಇಲ್ಲ ಅಂದರೆ ನಾನು ಗಾಜಿನ ಬಾಟ್ಲಿಗೆ ಆಮೇಲೆ ಹಾಕ್ಕೊಳ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you friends.